ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ತೀಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಒಂದು ಪುಣ್ಯವಾದ ವಿಷಯ ಏನಂದರೆ, ಈ ಕುಂಭಮೇಳದ ಮಹತ್ವವನ್ನು ತಿಳಿಯುವಂಥ ಒಂದು ಅವಕಾಶ. ಈ ಸುಮಾರು 48 ದಿವಸಗಳ ಕಾಲ ವಿಶೇಷವಾಗಿ ಜನರು ತಾವು ಪ್ರಯಾಗದಲ್ಲಿ ತಾವು ಮಾಡುವ ಸ್ನಾನ ಏನಿದೆ, ತೀರ್ಥಸ್ನಾನ, ಅದರಿಂದ ಪಡೆಯಬಹುದಾದ ಪುಣ್ಯ ಏನು ಅಂತ ನಾವು ಈ ಪುರಾಣಗಳಲ್ಲಿ ಗಮನಿಸ್ಬೋದು. ಬಹಳ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದಾರೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 48 ದಿವಸಗಳ ಕಾಲ. ಅಷ್ಟು ಕಾಲದಲ್ಲಿ ನಾವು ಮಾಡಬೇಕಾಗಿರೋ ಪುಣ್ಯ ಕೆಲಸ ಏನು? ಏನಿಲ್ಲ, ಒಂದು ಸ್ನಾನ ಅಷ್ಟೆ. ಒಂದು ಸ್ನಾನವನ್ನು ಸರಿಯಾಗಿ ಮಾಡೋದ್ರಿಂದ ಒಬ್ಬ ಮನುಷ್ಯ ತಾನು ಏನು ಪಡೀಬಹುದು ಅನ್ನೋದನ್ನು ಪುರಾಣಗಳು ತುಂಬ ವರ್ಣಿಸಿದೆ. ಅಂಥ ಪುಣ್ಯ ಕಾಲ ಒದಗಿ ಬಂದಿದೆ.
ಈಗೆಲ್ಲ ನಾವು ಗಮನಿಸ್ತಾ ಇದ್ದೀವಿ, ಅನೇಕರು ತಾವು ಪ್ರಯಾಗರಾಜ ತೀರ್ಥರಾಜಕ್ಕೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಇದರ ಮಹಿಮೆ ಏನು, ಇದನ್ನು ಆಚರಿಸೋದರ ಫಲ ವಿಶೇಷವಾಗಿ ಏನಿದೆ, ಪುರಾಣಗಳಲ್ಲಿ ಇದರ ಬಗ್ಗೆ ಏನು ತಿಳಿಸ್ಕೊಟ್ಟಿದ್ದಾರೆ, ಇದು ಎಲ್ಲಿವರೆಗೆ ಇದೆ, ಯಾವ ದಿವಸ ಮಾಡಿದರೆ ಉತ್ತಮ ಫಲ ಅನ್ನುವ ಅನೇಕ ವಿಷಯಗಳು ಪುರಾಣಗಳಲ್ಲಿ ಬಂದಿದೆ. ಮೊದಲನೇದಾಗಿ ನಾವು ಕುಂಭಮೇಳ ಅನ್ನೋಲ್ಲಿ ಕುಂಭ ಅನ್ನೋ ಶಬ್ದವನ್ನು ಕೇಳ್ತೀವಿ. ಈ ಕುಂಭ ಅಂದರೆ ಮಡಿಕೆ ಅಂತ ಅರ್ಥ ಸಂಸ್ಕೃತದಲ್ಲಿ. ಮಡಿಕೆಗೂ ನಾವು ಅಲ್ಲಿ ಹೋಗಿ ಮುಳುಗೋದಕ್ಕೂ ಇದಕ್ಕೇನು ಸಂಬಂಧ ಅಂದರೆ, ಅದು ನಾಲ್ಕು ಕ್ಷೇತ್ರಗಳು ತುಂಬ ಮುಖ್ಯ. ಯಾಕೆ ಅಂದರೆ ಈ ಅಮೃತದ ಹನಿ ಬಿತ್ತಂತೆ ನಾಲ್ಕು ಕಡೆ. ಇದು ಯಾವ ಅಮೃತ? ಕಷ್ಟಪಟ್ಟು ದೇವತೆಗಳು ದೈತ್ಯರು ಸೇರಿ ಸಮುದ್ರ ಮಥನ ಮಾಡಿದಾಗ ಬಂದ ಅಮೃತ ಇತ್ತಲ್ಲ, ಆ ಅಮೃತ ಎಲ್ಲ ದೇವತೆಗಳೇ ತೆಗೆದುಕೊಂಡು ಹೋದರು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಆ ಅಮೃತದ ಬಿಂದು ಚೂರು ಭೂಮಿ ಮೇಲೂ ಇರಲಿ ಅಂತ ನಾಲ್ಕು ಕಡೆ ಬಿದ್ದಿತ್ತಂತೆ. ಅದು ಉಜ್ಜಯಿನಿ ಕ್ಷೇತ್ರ, ಮತ್ತು ಪ್ರಯಾಗ, ಕಾಶಿ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ವಸ್ತುತಃ ಈ ಪುರಾಣಗಳಲ್ಲಿ ವರ್ಣಿಸ್ತಾ ಹೋಗ್ತಾರೆ, ಅನೇಕ ಹೆಸರುಗಳಲ್ಲಿ ತಿಳಿಸ್ತಾ ಹೋಗ್ತಾರೆ. ಅದರಲ್ಲಿ ಮುಖ್ಯವಾಗಿ ನಾವು ಈಗ ಈ ಕಾಲದಲ್ಲಿ ಪ್ರಯಾಗ ಕ್ಷೇತ್ರದ ಮಹತ್ವವನ್ನು ಗಮನಿಸೋಣ. ಪ್ರಯಾಗದಲ್ಲೂ ಕೂಡ ಆ ಅಮೃತದ ಹನಿ ಬಿದ್ದಿತ್ತಂತೆ. ಇದು ಯಾರು ತಗೊಂಡು ಹೋದಾಗ ಏನು ಬಿತ್ತು ಅಂದರೆ ಎರಡು ಘಟನೆಯನ್ನು ಹೇಳ್ತಾರೆ. ಒಂದು, ಗರುಡ ದೇವರು ತಾವು ಅಮೃತ ಕಲಶವನ್ನು ಹಿಡ್ಕೊಂಡಾಗ ತಾವು ಮೇಲೆ ಸಂಚಾರ ಮಾಡ್ತಾ ಬಂದರು. ಸಂಚಾರ ಮಾಡ್ತಾ ಇದ್ದಾಗ ಅದು ಆ ಕಲಶದಿಂದ, ಅಮೃತ ಕಲಶ ಏನಿತ್ತು ಅದರಿಂದ ಒಂದೊಂದು ಹನಿ ಅಲ್ಲಲ್ಲಿ ಬಿತ್ತು. ಅಲ್ಲಿ ಬಿದ್ದ ಸ್ಥಳ ಒಂದು ಈ ಪ್ರಯಾಗ, ಆ ಸ್ಥಳ. ಇನ್ನು ಮತ್ತೊಂದು ಹರಿದ್ವಾರ, ಕಾಶಿ, ಉಜ್ಜಯಿನಿ. ಹೀಗೆ ಆ ಸಂದರ್ಭದಲ್ಲಿ ಸಂಚಾರ ಮಾಡ್ತಾ ಅಲ್ಲಲ್ಲಲ್ಲಿ ಆ ಹನಿಯನ್ನು ಗರುಡದೇವರು ಬೀಳಿಸಿ ಹೋಗಿದ್ರು ಅಂತ ಕೆಲವು ಘಟನೆಗಳನ್ನು ವರ್ಣಿಸೋದಿದೆ. ಇನ್ನು ಕೆಲವರು ಹೇಳೋ ಪ್ರಕಾರ ಏನಂದರೆ, ಮೋಹಿನಿ ಅವತಾರ ಆದಾಗ ವಾಪಸ್ಸು ಅಮೃತ ಕಲಶವನ್ನು ತಗೊಂಡು ಹೋಗಬೇಕಾದ್ರೆ ಅಲ್ಲಲ್ಲಿ ಅಮೃತದ ಹನಿ ಬೀಳಲಿ, ಜನರಿಗೂ ಅನುಗ್ರಹ ಆಗಲಿ ಮುಂದಕ್ಕೆ ಅನ್ನೋ ದೃಷ್ಟಿಯಿಂದ ಬೀಳಿಸಿ ಪರಮಾತ್ಮನೇ ಮಾಡಿದ್ದು ಆ ಸೃಷ್ಟಿಯನ್ನ ಅಂತ. ಹೀಗೆ ಆ ಕುಂಭ ಮಡಿಕೆ ಅಮೃತ ಕಲಶ ಏನಿದೆ ಅದರಿಂದ ಬಿದ್ದಿದ್ರಿಂದ ಆ ಜಾಗಗಳು ತುಂಬ ಪವಿತ್ರ. ಆ ಕುಂಭದಲ್ಲಿ ಮೇಳನ ಆಗಬೇಕು ಅಂದರೆ ಎಲ್ಲ ಜನರು ಹೋಗಿ ಅಲ್ಲಿ ಸೇರಿ ಸ್ನಾನವನ್ನು ಮಾಡಿದರೆ ಬಹಳ ವಿಶೇಷ ಫಲ ಅಂತ. ಮತ್ತೊಂದು ಕುಂಭ ಅನ್ನೋ ಶಬ್ದಕ್ಕೆ ಇನ್ನೊಂದು ಅರ್ಥವನ್ನು ತಿಳಿಸಿದ್ದಾರೆ.
ಪದ್ಮಿನಿ ನಾಯಕೋ ಮೇಷೆ ಕುಂಭರಾಶಿಗತೋ ಗುರುಃ ಗಂಗಾದ್ವಾರೇ ಭವೇದ್ಯೋಗಃ ಕುಂಭನಾಮ ತದೋತ್ತಮಃ ಅಂತ. ಅಂದರೆ ಇದು ಹರಿದ್ವಾರದಲ್ಲಿ ಕುಂಭ ಅಂತ ಕರೀತಾರೆ, ಈ ಕಡೆ ಪ್ರಯಾಗದಲ್ಲಿ ಕುಂಭ ಅಂತ ಕರೀತಾರೆ. ಪ್ರತಿಯೊಂದು ನಾಲ್ಕು ಈ ಕ್ಷೇತ್ರಗಳಲ್ಲಿ. ಯಾವಾಗ ಅಂದರೆ ಸೂರ್ಯ ತಾನು ಮೇಷರಾಶಿಯಲ್ಲಿದ್ದ ಹಾಗೆ ಈ ಬೃಹಸ್ಪತಿ ಕುಂಭರಾಶಿಯಲ್ಲಿ ಇರ್ತಾನೆ, ಆಗ ಹರಿದ್ವಾರದಲ್ಲಿ ಕುಂಭ ಅಂತ ಹೇಳ್ತಾರೆ. ಇನ್ನು ಪ್ರಯಾಗಕ್ಕೆ ಬಂದಾಗ ಮಾಘ ಮಾಸದಲ್ಲಿ, ವಿಶೇಷವಾಗಿ ಮಾಘ ಮಾಸದಲ್ಲಿ ಮೇಷರಾಶಿಯಲ್ಲಿ ಗುರು ಗ್ರಹ ಇರಬೇಕು. ಅಲ್ಲಿ ಮಕರ ರಾಶಿಯಲ್ಲಿ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಜೊತೆಗಿದ್ದು ಅಮಾವಾಸ್ಯೆಯ ಸಂಪರ್ಕನೂ ಇರಬೇಕು. ಇಷ್ಟಿದ್ರೆ ಆಗ ಪ್ರಯಾಗದಲ್ಲಿ ಕುಂಭ ಅಂತ ವರ್ಣಿಸಿದ್ದಾರೆ. ಈ ಕುಂಭದ ಬಗ್ಗೆ ಒಂದೇ ಮಾತಿನಲ್ಲಿ ಫಲ ಹೇಳಬೇಕು ಅಂದರೆ ಅಲ್ಲಿ ಹೋಗಿ ಸ್ನಾನ ಮಾಡಿದರೆ ಸಾಕು. ಸ್ನಾನಕ್ಕೆ ವಿಶೇಷವಾದ ಮಹತ್ವ. ಒಂದು ಶ್ಲೋಕದಲ್ಲಿ ತಿಳಿಸ್ತಾ, ಅಶ್ವಮೇಧ ಸಹಸ್ರಾಣಿ ವಾಜಪೇಯ ಶತಾನಿ ಚ ಲಕ್ಷಂ ಪ್ರದಕ್ಷಿಣಂ ಭೂಮೇಹೆ ಕುಂಭಸ್ನಾನೇ ಹಿ ತತ್ಫಲಂ ಅಂತ ಹೇಳ್ತಾರೆ. ಕುಂಭ ಘಟನೆ ಆದಾಗ ಅಲ್ಲಿ ಪ್ರಯಾಗರಾಜ, ತೀರ್ಥರಾಜ ಅಂತ ಹೆಸರು ಪುರಾಣಗಳಲ್ಲಿ. ಆ ತೀರ್ಥರಾಜ ಪ್ರಯಾಗದಲ್ಲಿ ಅಲ್ಲಿ ಸ್ನಾನ ಮಾಡಿದಾಗ ಅಶ್ವಮೇಧ ಸಹಸ್ರ, ಸಾವಿರಾರು ಅಶ್ವಮೇಧಯಾಗ, ನೂರಾರು ವಾಜಪೇಯ ಯಾಗ, ಇಡೀ ಭೂಮಿಗೆ ಲಕ್ಷ ಪ್ರದಕ್ಷಿಣೆ, ಇಡೀ ಭೂಮಿಗೆ ಲಕ್ಷ ಪ್ರದಕ್ಷಿಣೆ ಹಾಕಿದರೆ ಏನು ಫಲನೋ ಕುಂಭಸ್ನಾನ ಮಾಡಿದರೆ ಆ ಫಲ ನಮಗೆ ಸಿಗತ್ತೆ ಅಂತ. ಇಷ್ಟು ವಿಶೇಷವಾದ ಮಹತ್ವ ಅದಕ್ಕಿದೆ. ಅಷ್ಟೇ ಅಲ್ಲ, ಕೆಲವರಿಗೆ ಈ ಕುಂಭಮೇಳಕ್ಕೆ ಹೋಗ್ಲಿಕ್ಕೂ ಆಗಲ್ಲ ಅಂತ ಇಟ್ಕೊಳ್ಳಿ. ಹೋಗ್ಲಿಕ್ಕಾಗದೇ ಇದ್ರೂ ಪ್ರಯಾಗರಾಜ ಮಹಾತ್ಮೆಯನ್ನು ಕೇಳಬೇಕಂತೆ, ಕುಂಭ ಮೇಳದ ಮಹತ್ವವನ್ನು ಕೇಳಬೇಕಂತೆ. ಅದಕ್ಕೆ ಸಂಬಂಧಪಟ್ಟ ಈ ಪುರಾಣ ಭಾಗ ಕೇಳಿದ್ರು, ಪ್ರತಿನಿತ್ಯ ನಾವು ಹೇಳ್ಕೊಳ್ತಾ ಇದ್ರು ವಿಶೇಷವಾದ ಫಲ ದೊರಕತ್ತೆ. ಎಲ್ಲಿವರೆಗೆ ವಿಶೇಷವಾಗಿ ಅಂದರೆ ಈ ಮಹಾಶಿವರಾತ್ರಿ ಏನಿದೆ ಅಲ್ಲಿವರೆಗೆ ಈ ಕುಂಭಸ್ನಾನದ ಮಹತ್ವವನ್ನು ವರ್ಣಿಸಿದೆ ಪುರಾಣಗಳು. ವಿಶೇಷವಾಗಿ ಈ ಮಾಘ ಮಾಸದ ಈ ಕುಂಭ ಸಂಕ್ರಮಣ ಕಾಲ ಆಗ್ಬಹುದು, ಹಾಗೆ ಕೊನೆಗೆ ಮಹಾಶಿವರಾತ್ರಿ ದಿವಸ ಆಗ್ಬೋದು. ಈ ಎಲ್ಲ ಪವಿತ್ರ ದಿವಸಗಳಲ್ಲಿ ಮಾಡುವ ಸ್ನಾನಕ್ಕೆ ಇನ್ನೂ ಜಾಸ್ತಿ ಮಹತ್ವ. ಈ ಕಾಲವೇ ವಿಶೇಷ. ಅದರಲ್ಲೂ ಈ ಕುಂಭ ಸಂಕ್ರಮಣ ಜೊತೆಗೆ ಈ ಮಹಾಶಿವರಾತ್ರಿ, ಈ ದಿವಸಗಳಂತೂ ಸ್ನಾನಕ್ಕೆ ಇನ್ನೂ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ ಪುರಾಣಗಳಲ್ಲಿ. ಒಂದು ಮಾತನ್ನು ಕೂಡ ಜೊತೆಗೆ ಇಲ್ಲಿ ಹೇಳ್ತಾರೆ. ಈ ಪ್ರಯಾಗ ತೀರ್ಥರಾಜ ಯಾಕೆ ಆಯಿತು ಅಂದರೆ, ಪ್ರಯಾಗ ಅಂತ ಯಾಕೆ ಕರೀತಾರೆ ಅದಕ್ಕೆ ಅಂತ ಬಂದಾಗ, ಅಲ್ಲಿ ನಡೆದಷ್ಟು ಯಾಗ ಇನ್ನು ಎಲ್ಲೂ ಕ್ಷೇತ್ರಗಳಲ್ಲಿ ನಡಿಲೇ ಇಲ್ವಂತೆ. ಅಷ್ಟು ಯಾರು ನಡೆಸಿದ್ರು ಯಾಗ ಅಂದರೆ ಅನೇಕ ರಾಜರುಗಳು ನಡೆಸಿದ್ದು ಹೌದು, ಬ್ರಹ್ಮದೇವರಂತಹ ದೊಡ್ಡ ದೊಡ್ಡ ದೇವತೆಗಳು ಆಚರಿಸಿದ್ದಾರೆ ಆ ಯಾಗಗಳನ್ನು ಅಂಥ ಪವಿತ್ರ ಕ್ಷೇತ್ರದಲ್ಲಿ. ಅದು ಪ್ರಥಮ ಯಾಗ, ಮೊದಲನೇ ಯಾಗ ಏನು ನಡೀತು ಬ್ರಹ್ಮದೇವರಿಂದ, ಅದು ಅಲ್ಲೇ ನಡೆದದ್ದು ಅಂತ ಅಷ್ಟು ಪ್ರಸಿದ್ಧಿಯನ್ನು ಪುರಾಣಗಳಲ್ಲಿ ಕೇಳ್ತೀವಿ. ಅಂಥ ಪ್ರಥಮ ಯಾಗ ಏನು ನಡೀತು ಬ್ರಹ್ಮದೇವರಿಂದ, ಅದು ಪ್ರಯಾಗದಲ್ಲಿ, ಹಾಗಾಗಿ ಪ್ರಯಾಗ ಅಂತ ಅದಕ್ಕೆ ಹೆಸರು ಬಂದಿದೆ ಅಂತ ಕೇಳ್ತೀವಿ. ಇಂಥ ಪವಿತ್ರವಾದ ದೇವತೆಗಳ ಯಜ್ಞಭೂಮಿಯ ಸನ್ನಿಧಾನದಲ್ಲಿ ಈ ಕುಂಭ ಸ್ನಾನಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ಈ ಪ್ರಯಾಗ ರಾಜದ ಮಾಹಾತ್ಮೆಯನ್ನು ಕೇಳಿದ್ರೂ ಸಾಕಂತೆ ಪುರಾಣಗಳಲ್ಲಿ ಬಂದದ್ದನ್ನು. ಅದೇನು ಅಂತ ನೋಡೋಣ. ಇದಂ ಕಲ್ಯೇ ಸಮುತ್ಥಾಯ ಪಠತೇಥ ಶೃಣೋತಿ ವಾ ಮುಚ್ಯತೆ ಸರ್ವ ಪಾಪೇಭ್ಯಃ ಮೃತ್ಯು ಲೋಕಂ ನ ಗಚ್ಚತಿ. ಈ ಕಾಲದಲ್ಲಿ ಅಲ್ಲಿ ಹೋಗಿ ಸ್ನಾನ ಮಾಡಿದರೆ ಅವನಿಗೆ ಮತ್ತೆ ಸಂಸಾರವೇ ಇಲ್ಲ ಅಂತ. ಕಾಶಿ ಮರಣಾನ್ಮುಕ್ತಿ ಅಂತ ಹೇಳ್ತಾರೆ. ಕಾಶಿಯಲ್ಲಿ ಮರಣ ಆದರೆ ಅವನಿಗೆ ಮುಕ್ತಿ ಅಂತ. ಆದರೆ ಅಲ್ಲಿ ಯಾವಾಗ ಮುಕ್ತಿ ಕಾಶಿ ಮರಣದಲ್ಲಿ ಆದರೆ ಅಂದರೆ, ಕಾಶಿ ಮರಣ ಅಂತಂದರೆ ಅದು ವಿಶೇಷ ಕಾಲ ಅಂತ ಇಲ್ಲ. ಯಾವಾಗಲಾದರೂ ಕಾಶಿಯಲ್ಲಿ ಮರಣ ಆದರೆ ಮುಕ್ತಿ ಅಂತಾನ ಅಂದರೆ ಇಲ್ವಂತೆ. ಅಲ್ಲಿ ಕಾಶಿಲಿ ಮರಣ ಆದರೂ ಕೂಡಲೇ ಮುಕ್ತಿ ಅಲ್ವಂತೆ. ಕಾಶಿಯಲ್ಲಿ ಮರಣ ಆದ ವ್ಯಕ್ತಿಗೆ ರುದ್ರದೇವರು ಬಂದು ಕಿವಿಗೆ ತಾವು ರಾಮ ಮಂತ್ರ ಉಪದೇಶ ನೀಡಿದರೆ ಅವನಿಗೆ ಮುಕ್ತಿ ಅಂತ ಇದೆ. ಇಲ್ಲಿ ಹಾಗಿಲ್ಲ, ಸ್ನಾನ ಮಾಡಿದ ಕೂಡಲೇ ಮುಕ್ತಿ ಅಂತ ಈ ಕಾಲದಲ್ಲಿ ಅಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಅದೆಲ್ಲ ನಮಗೆ ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದರೂ ಈ ಪುರಾಣದಲ್ಲಿ ಬಂದ ಈ ಪ್ರಯಾಗ ಮಹಾತ್ಮೆ ಏನಿದೆ ಅದನ್ನು ನಾವು ಪಠನ ಅಥವಾ ಕೇಳೋದು, ಶ್ರವಣ ಅಥವಾ ಪಠನ ಎರಡಲ್ಲಿ ಒಂದನ್ನು ಮಾಡಿದರು ಬೆಳಗ್ಗೆ ಎದ್ದು ಬೆಳಗಿನ ಜಾವದಲ್ಲಿ ಅವನಿಗೆ ಸಕಲ ಪಾಪಗಳಿಂದ ಮುಕ್ತಿ, ಮೃತ್ಯುಲೋಕಂ ನ ಗಚ್ಚತಿ, ಅವನು ಯಮಲೋಕಕ್ಕೆ ಪ್ರಯಾಣ ಮಾಡೋದೇ ಇಲ್ಲ ಅಂತ ಇಷ್ಟು ವಿಶೇಷವಾಗಿ ಮಹತ್ವವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬ್ರಹ್ಮದೇವರು ಕೂಡ ತಾವು ಯಾವಾಗಲೂ ಈ ಪ್ರಯಾಗವನ್ನು ಸ್ಮರಣೆ ಮಾಡ್ತಾ ಇರ್ತಾರಂತೆ. ಯಾಕಂದರೆ ಮೊಟ್ಟ ಮೊದಲಿಗೆ ತಾವು ಯಾಗ ಮಾಡಿ ಅಲ್ಲಿ ದೇವರ ಅನುಗ್ರಹವನ್ನು ತಾವು ಪಡ್ಕೊಂಡ್ರು. ಅಲ್ಲಿ ಭಗವಂತ ಯಜ್ಞದಲ್ಲಿ ಪ್ರಕಟನಾದ. ಆಗ ಬ್ರಹ್ಮದೇವರಿಗೆ ಸಂತುಷ್ಟನಾಗಿ ಪರಮಾತ್ಮ ಅನುಗ್ರಹ ಮಾಡಿದ. ಇಂಥ ಯಜ್ಞ ಭೂಮಿಯಲ್ಲಿ ಯಾರು ಬಂದು ನೆಲೆಸ್ತಾರೋ, ಪ್ರಯಾಗದಲ್ಲಿ ಯಾರು ವಾಸ ಮಾಡ್ತಾರೋ ಅವರಿಗೆ ಮುಕ್ತಿ ನಾನು ಕೊಟ್ಟೇ ಕೊಡ್ತೀನಿ. ಬರೀ ವಾಸ ಮಾಡೋದ್ರಿಂದ, ಅಲ್ಲಿ ವಾಸ ಮಾಡೋದ್ರಿಂದ ಇಷ್ಟು ಫಲ ಇದೆ. ಇನ್ನು ಪ್ರಯಾಗ ಆ ಕುಂಭ ಮೇಳದ ದರ್ಶನ ಮಾಡಿದರೆ ವಿಶಿಷ್ಟ ಫಲ, ಇನ್ನು ಸ್ನಾನ ಮಾಡಿದರೆ ಅದರ ಬಗ್ಗೆ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ.
ಆದ್ದರಿಂದ ಬ್ರಹ್ಮದೇವರು ತಾವು ಮೊದಲಿಗೆ ಸ್ಮರಣೆ ಮಾಡ್ತಾ ಇರುವಂತಹ ಕ್ಷೇತ್ರ ಅದು ಪ್ರಯಾಗ ಕ್ಷೇತ್ರ ಅಂತ. ಹೀಗಾಗಿ ತೀರ್ಥರಾಜ ಮನುಪ್ರಾಪ್ಯ ನಚ ಅನ್ಯತ್ ಕಿಂಚಿದರ್ಹತಿ ಕೋಹಿ ದೇವತ್ವಮಾಸಾದ್ಯ ಮಾನುಷತ್ವಂ ಚಿಕೀರ್ಷತಿ. ದೇವತೆಗಳಾಗಿ ತಾವು ಇದರ ಸ್ಮರಣೆ ಮಾಡಬೇಕು ಭೂಲೋಕದಲ್ಲಿರೋ ಈ ಕ್ಷೇತ್ರವನ್ನು ಅಂದರೆ ಇದರ ಮಹತ್ವವನ್ನು ವರ್ಣಿಸ್ಲಿಕ್ಕೆ ಸಾಧ್ಯನೇನು ಅಂತ ಹೀಗೆ ಹೇಳಿ ಈ ಮಾಘಮಾಸದ ಸಂದರ್ಭದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಯಾವ ಯಾವ ತೀರ್ಥಗಳಿರುತ್ತೆ ಅಂದಾಗ, ಜಗತ್ತಿನಲ್ಲಿ ಪವಿತ್ರವಾದ ತೀರ್ಥ ಏನೇನಿದೆ ಆ ಎಲ್ಲ ತೀರ್ಥಗಳ ಸನ್ನಿಧಾನ ಈ ಮಾಘಮಾಸದ ಈ ಸಂದರ್ಭದಲ್ಲಿ ಇರುತ್ತಂತೆ. ಅದನ್ನು ಇಲ್ಲಿ ವರ್ಣಿಸ್ತಾ ದಶತೀರ್ಥ ಸಹಸ್ರಾಣಿ, 10,000 ತೀರ್ಥಗಳು, ತ್ರಿಂಶತ್ ಕೋಟ್ಯ 30 ಕೋಟಿ ತೀರ್ಥಗಳು ಅಂತ. ನಮಗೆ ಎಷ್ಟು ತೀರ್ಥಗಳು ಅಂತಲೇ ಲೆಕ್ಕ ಹಾಕ್ಲಿಕ್ಕೆ ಕಷ್ಟ. ಅದರಲ್ಲಿ ಇಷ್ಟು ತೀರ್ಥಗಳು, ಅಲ್ಲಿ ಸನ್ನಿಹಿತರಾದ ಪ್ರತಿಯೊಬ್ಬ ದೇವತೆಗಳು ಅವರೆಲ್ಲ ಇಲ್ಲಿಗೆ ಬಂದಿರ್ತಾರಂತೆ ಪುಣ್ಯ ಸಂಪಾದನೆ ಮಾಡಿಕೊಳ್ಳಿಕ್ಕೆ. ಅಂಥ ಪವಿತ್ರವಾದ ಈ ಪ್ರಯಾಗದಲ್ಲಿ ಸಂಸ್ಥಿತಾಹ ನಿತ್ಯಂ, ಪ್ರತಿನಿತ್ಯ ಈ ಕಾಲದಲ್ಲಿ ಮಹಾಶಿವರಾತ್ರಿಯ ತನಕ ಪ್ರತಿನಿತ್ಯ ಅವರೂ ತಾವು ದೇವತೆಗಳು ಸಾಧನೆ ಮಾಡಿಕೊಂಡಿರ್ತಾರೆ ಅಂತ. ಹೀಗೆ ಪರಮ ದೇವತಾ ಅನುಗ್ರಹವನ್ನು ಸಂಪಾದಿಸುವಂಥ ಕಾಲ ಇದು ಅಂತ ವರ್ಣಿಸ್ತಾ ಮುಂದೆ ಪ್ರಯಾಗೇ ಮಾಘಮಾಸೇತು ವೇಣೀ ತೀರ್ಥೋದ ಬಿಂದುನ ಯದ್ಗಾತ್ರಂ ಸ್ಪೃಶತೆ ನೂನಂ ಮುಚ್ಯತೆ ಸೌ ಮಹಾಭಯಾತ್. ನಮಗೆ ಅಲ್ಲಿ ಹೋಗ್ತಾ ಸ್ನಾನನೇ ಮಾಡ್ಲಿಕ್ಕಾಗಲ್ಲ, ತುಂಬ ಜನ ಜಂಗುಳಿ, ಸ್ನಾನನೂ ಮಾಡ್ಲಿಕ್ಕಾಗಲ್ಲ, ಹೆದರ್ಕೊಂಡು ವಾಪಸ್ ಬರ್ತೀವಿ ಅಂತ ಅನ್ಕೊಳ್ಳಿ ಸಾಕು ಅಂತ. ಆದರೆ ಯಾರು ಸ್ನಾನ ಮಾಡ್ತಾ ಒಂದು ಬಿಂದು ಬಿದ್ದರು ನಮಗೆ, ಒಂದು ಹನಿ ನಮ್ಮ ದೇಹಕ್ಕೆ ತಾಕಿದ್ರು ಸಾಕಂತೆ. ಅದರಿಂದ ಮುಳುಗಿ ಸ್ನಾನ ಮಾಡಿದ್ದಿರಲಿ, ಪ್ರೋಕ್ಷಣೆ ಮಾಡಿಕೊಂಡ್ರು ಅಥವಾ ಯಾರು ಮುಖಾಂತರ ನಮಗೆ ನಮ್ಮ ದೇಹದಲ್ಲಿ ಒಂದು ಹನಿ ಬಿದ್ದರೂ ಅವನು ಎಂಥ ಭಯದಿಂದಲೂ ಕೂಡ ಅವನು ಪಾರಾಗ್ತಾನೆ. ಹಾಗಾಗಿ ಪ್ರಯಾಗಸ್ಯ ದರ್ಶನಂ ದುರ್ಲಭಂ, ಅದು ದರ್ಶನ ಮಾಡೋದೇ ದುರ್ಲಭ. ಇನ್ನು ಕಿಂಪುನ ಸ್ನಾನ ಪಾನಾದಿ ಫಲಂ ವಾಚ್ಯಂ ಮುನೀಶ್ವರಾಹ, ಇನ್ನು ಅದರಲ್ಲಿ ಸ್ನಾನ ಅದನ್ನು ಪಾನ ಮಾಡೋದು ಇನ್ನು ಎಷ್ಟು ಪುಣ್ಯ ಅದಕ್ಕೆ. ಗಂಗಾ ಯಮುನಾ ಸಂಗಮದಲ್ಲಿ ಮಾಡಿದರೆ ಏನು ಲಕ್ಷ ಗುಣಿತವಾದ ಫಲ ಇದೆ, ಲಕ್ಷದಷ್ಟು ಪುಣ್ಯ ಅಂತೆ. ಅಷ್ಟು ಪುಣ್ಯವನ್ನು ನಾವು ಇಲ್ಲಿ ಆರಾಮಾಗಿ ಪಡಿಬೋದು ಅಂತ ಹೇಳಿ, ಗರ್ಭೇನ ಮಜ್ಜತೆ ಜಂತು ಪ್ರಯಾಗೆ ಮಾಘಮಜ್ಜನಾತ್ ತೀರ್ತ್ವಾ ಭಾಗವತೀಂ ಮಾಯಾಂ ವೈಕುಂಠೆ ವಸತೆ ನರಹ ಅಂತ ಹೇಳ್ತಾ ಮತ್ತೆ ಅವನು ಗರ್ಭಾವಸ್ಥೆಗೆ ಬರೋದೇ ಇಲ್ಲ ಆ ಮನುಷ್ಯ. ಪ್ರಯಾಗದಲ್ಲಿ ಮಾಘ ಮಜ್ಜನ, ಮಾಘ ಮಾಸದಲ್ಲಿ ಮಜ್ಜನ ಮಾಡೋದ್ರಿಂದ ಅವನು ಭಗವಂತನ ಮಾಯೆಯನ್ನು ದಾಟಿ ವೈಕುಂಠಕ್ಕೆ ತಾನು ಪ್ರಯಾಣ ಮಾಡ್ತಾನೆ ಅಂತ ಇಷ್ಟು ಈ ವಿಶೇಷವಾದ ಮಹತ್ವವನ್ನು ಹೇಳಿ, ತೀರ್ಥೆ ಗಾಂಗಮಜ್ಜನಂ ಅಂತ ಹೇಳ್ತಾರೆ. ನೀವು ಅಲ್ಲಿ ಹೋದಾಗ ಗಂಗೆಯನ್ನು ಪ್ರಾರ್ಥನೆ ಮಾಡಬೇಕಂತೆ. ಪ್ರಯಾಗ ಕ್ಷೇತ್ರಕ್ಕೆ ಹೋಗಿ ತೀರ್ಥ ಸ್ನಾನ ಮಾಡ್ತೀವಿ. ಮಾಡೋ ಮುಂಚೆ ಆ ತೀರ್ಥ ಸ್ನಾನ ಏನು ಮಾಡ್ತೀವಿ ಅದರ ಮುಂಚೆ ಅಲ್ಲೇ ಸಮೀಪದಲ್ಲಿ ನಿಂತು ಗಂಗಾ ಸ್ತೋತ್ರವನ್ನು ಹೇಳಿ ಸಂಕಲ್ಪ ಮಾಡೋದು ಮಾತ್ರ ಮರಿಬಾರ್ದಂತೆ. ಯಾಕೆ ಸಂಕಲ್ಪವನ್ನು ಮಾಡೋದು ಮರೆತರೆ ನಾವೆಲ್ಲ ಫಲವನ್ನು ಕಳ್ಕೊಂಡ್ಬಿಡ್ತೀವಿ. ಅಲ್ಲಿ ನಿಂತಾಗ ನಾವು ಮೊದಲಿಗೆ ಪ್ರತಿ ದಿವಸ ನಾವು ಸ್ನಾನ ಮಾಡೋ ಮುಂಚೆ ಸಂಕಲ್ಪ ಮಾಡಬೇಕು. ಅದೇ ಥರ ಅಲ್ಲೂ ಸಂಕಲ್ಪವನ್ನು ಮಾಡಲಿಕ್ಕಿದೆ. ಪ್ರಯಾಗ ಕ್ಷೇತ್ರಕ್ಕೆ ಹೋದಾಗ ಆ ಸಂಕಲ್ಪವನ್ನು ನಾವು ಹೇಳಿಕೊಂಡು ಆಮೇಲೆ ಅಲ್ಲಿ ತೀರ್ಥಸ್ನಾನವನ್ನು ಮಾಡಬೇಕು. ಸಂಕಲ್ಪದಲ್ಲಿ ಏನು ಮಾಡ್ತೀವಿ? ಇಂಥ ಕಾಲದಲ್ಲಿ, ಇಂಥ ದೇಶದಲ್ಲಿ, ಇಂಥ ನಕ್ಷತ್ರ, ಇಂಥ ಯೋಗ, ಇಂಥ ಕರಣ, ಇಂಥ ಗೋತ್ರದವನು ನಾನು ನನ್ನ ಕುಟುಂಬದವರ ಜೊತೆಗೆ ಈ ಪವಿತ್ರ ಪರಿಸರದಲ್ಲಿ ಸ್ನಾನ ಮಾಡ್ತಾ ಇದ್ದೀನಿ. ಇದೆಲ್ಲ ಭಗವಂತನ ಪ್ರೇರಣೆಯಾಗಿ ಭಗವಂತನ ಪ್ರೀತಿಗೋಸ್ಕರ ನಾನು ಮಾಡ್ತಾ ಇದ್ದೇನೆ ಅಂತ ಹೀಗೆ ಅಲ್ಲಿ ಪ್ರಾರ್ಥನೆಯನ್ನು ಅಂದರೆ ಸಂಕಲ್ಪದ ಮುಖಾಂತರ ಮಾಡೋದು ಇದೆ. ಆ ಸಂಕಲ್ಪವನ್ನು ವರ್ಣಿಸ್ತಾ ನಾವು ಸಾಮಾನ್ಯವಾಗಿ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ಅಂತೆಲ್ಲ ನಾವು ಸಂಕಲ್ಪವನ್ನು ಮಾಡ್ತಾ ಹೋಗ್ತೀವಿ. ಅದೇ ತರಹ ಇಲ್ಲೂ ಕೂಡ ಸಂಕಲ್ಪವನ್ನು ಮಾಡಬೇಕು ಈ ತೀರ್ಥಕ್ಷೇತ್ರಕ್ಕೆ ಬಂದಾಗ. ಅದರಲ್ಲಿ ಈ ಪ್ರಯಾಗ ಕ್ಷೇತ್ರಕ್ಕೆ ಬಂದಾಗ ಏನು ಸಂಕಲ್ಪ ನಾವು ಮಾಡಬೇಕು ಅಂತ ಚಿಕ್ಕದಾಗಿ ನೋಡೋಣ. ನಾವು ಶುಭೆ ಶೋಭನೆ ಮುಹೂರ್ತೆ ಅಂತ ಸಂಕಲ್ಪ ಮಾಡಿಕೊಂಡು ಬರ್ತೀವಿ. ಮಾಡ್ತಾ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಹೋ ದಕ್ಷಿಣ ಪಾರ್ಶ್ವೆ ವಿಂಧ್ಯಸ್ಯ ಉತ್ತರೆ ಆರ್ಯಾವರ್ತಾಂತರ್ಗತ ಬ್ರಹ್ಮವರ್ತಿ ಏಕದೇಶೆ ಷಟ್ಕೂಲ ಮಧ್ಯೆ ಅಂತರ್ವೇದ್ಯಾಂ ಭಾಗೀರಥ್ಯಾಃ ಪಶ್ಚಿಮೇ ತೀರೆ ಕಾಲಿಂದ್ಯಾಹ ಉತ್ತರೇ ತೀರೆ ಅಂತ ಹೀಗೆ ವಿಶೇಷವಾದ ಸಂಕಲ್ಪವನ್ನು ಮಾಡ್ತಾ ಹೋಗಬೇಕು. ಇಷ್ಟು ಮಾಡಿ ಪ್ರಾರ್ಥನೆ ಏನು ಮಾಡಬೇಕಲ್ಲಿ ಅಂದರೆ, ಭಾಗೀರಥ್ಯಾದಿ ತ್ರಿಕೋಟಿ ತೀರ್ಥಾಭಿಮಾನಿ ದೇವತಾ ಸನ್ನಿಹಿತೆ ಅಸ್ಮಿನ್ ಪ್ರಾತಸ್ನಾನಂ ಕರಿಷ್ಯೆ ಅಂತ ಈ ಸಂಕಲ್ಪ ನಮಗೆ ನೆನಪಾಗಬೇಕು. ನಮಗೆ ನೆನಪಾಗದೇ ಇದ್ರೆ ಈ ಭಾಷೆಯಲ್ಲೇ ನಾವು ಮಾನಸಿಕವಾಗಿ ನಾವು ಚಿಂತನೆ ಅನುಸಂಧಾನ ಮಾಡಿ ಇಂಥ ಪವಿತ್ರ ಕ್ಷೇತ್ರ, ಇಂಥ ಕಾಲ ಅಂತೆಲ್ಲ ನೆನಪಿಸ್ಕೊಂಡು ಮಾಡಿದಾಗ ದೇವರು ಪೂರ್ಣ ಫಲ ಸಂಕಲ್ಪಕ್ಕೆ ಕೊಟ್ಬಿಡ್ತಾನೆ. ಇನ್ನು ಆಮೇಲೆ ಅಲ್ಲಿ ಆಗತ್ತೋ ಸರಿಯಾಗಿ ಸ್ನಾನ ಅದೆಲ್ಲ ಬೇರೆ. ಸಂಕಲ್ಪ ಮಾಡಿದ್ದು ಕೂಡಲೇ ಇಷ್ಟೆಲ್ಲ ಫಲವನ್ನು ಆ ವ್ಯಕ್ತಿ ಪಡಿತಾನೆ ಅಂತ ವರ್ಣಿಸ್ತಾ ಮುಂದಕ್ಕೆ ಈ ಪುರಾಣಗಳಲ್ಲಿ ಇನ್ನೇನು ಈ ಪ್ರಯಾಗ ಕ್ಷೇತ್ರದ ಬಗ್ಗೆ ಮಹಿಮೆನ ಹೇಳಿದರೆ ಅದನ್ನು ನೋಡೋಣ. ಪ್ರಕೃಷ್ಟಂ ಸರ್ವಯೋಗೇಭ್ಯ ಪ್ರಯಾಗಂ ಇತಿ ಗೀಯತೆ.
ನಿಮಗೆ ಜೀವನದಲ್ಲಿ ಯಾವ ಯಾವ ಯೋಗಗಳಿದೆ, ಅನೇಕ ಯೋಗಗಳು ಒಬ್ಬ ವ್ಯಕ್ತಿಯ ಜಾತಕದಲ್ಲಿರುತ್ತೆ. ಗಜಕೇಸರಿ ಯೋಗ, ಒಂದೊಂದು ಯೋಗಗಳಿರುತ್ತೆ. ಆ ಎಲ್ಲ ಯೋಗಗಳು ಕೂಡ ನಿಮಗೆ ಒಂದೇ ಸರಿ ಸಿಗಬೇಕು ಅಂದರೆ ಈ ಪ್ರಯಾಗ ಕ್ಷೇತ್ರದಲ್ಲಿ ನಾವು ಹೋಗಿ ಮಿಂದು ಸ್ನಾನ ಮಾಡಿದರೆ ಸಿಗತ್ತೆ ಅಂತ ಹೀಗೆ ತುಂಬ ಫಲವನ್ನು ಹೇಳಿ, ಅಲ್ಲಿ ಮಾಡುವ ದಾನ ಸಿಕ್ಕದಾಗ ಯಾರು ಬ್ರಾಹ್ಮಣೋತ್ತಮರ ಸಿಕ್ಕದ ಕೂಡಲೇ ಅವರಿಗೆ ದಾನ ಕೊಟ್ಬಿಡ್ಬೇಕಂತೆ. ಒಂದು ಗೋಪಿಚಂದನ ದಾನ ಆಗ್ಬೋದು, ಏನಾದರೂ ಒಟ್ಟು ದಾನವನ್ನು ಮಾಡಿದರೆ ಅದಕ್ಕೆ ಅನಂತ ಫಲ, ಬ್ರಹ್ಮಹತ್ಯಾದಿ ಪಾಪಗಳನ್ನು ಅದು ಪರಿಹಾರ ಮಾಡುತ್ತೆ. ಅಷ್ಟೇ ಅಲ್ಲ, ಅಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಎಷ್ಟು ದಿವಸಗಳ ಕಾಲ ವಾಸ ಮಾಡಬೇಕು ಅಂತ ಬಂದಾಗ ಎಷ್ಟು ದಿವಸ ಸಾಧ್ಯನೋ ಅಷ್ಟು ದಿವಸ ಮೊದಲನೇ ಪಕ್ಷ. ಇನ್ನು ಕನಿಷ್ಠ ಪಕ್ಷ 3 ದಿವಸ, 5 ದಿವಸ, 9 ದಿವಸ, ಇಲ್ಲ ಅಂದರೆ ಈ ಪವಿತ್ರ ಮಾಘ ಮಾಸದಲ್ಲಿ ಪೂರ್ತಿಯಾಗಿ ಆ ಪ್ರಯಾಗ ಕ್ಷೇತ್ರದಲ್ಲಿ ವಾಸ ಮಾಡಿದ್ರಂತೂ ಅವನ ಪುಣ್ಯ ನಾವು ಲೆಕ್ಕಿಸ್ಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಪುಣ್ಯ. ಅದರಲ್ಲೂ ಈ ಅರುಣೋದಯ ಕಾಲದಲ್ಲಿ, ಅರುಣೋದಯ ಕಾಲ ಬೆಳಗಿನ ಜಾವ ತುಂಬ ಬೇಗ, ಆ ಕಾಲದಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ಆಗಬಹುದು, ಹಾಗೆ ಷಷ್ಠಿ ಆಗಬಹುದು. ಇಂಥ ಪವಿತ್ರ ದಿವಸಗಳಲ್ಲೂ ಕೂಡ ಅವನು ತಾನು ಏನು ಸ್ನಾನವನ್ನು ಮಾಡ್ತಾನೆ, ಆ ಸ್ನಾನ ಕೋಟಿ ಸೂರ್ಯಗ್ರಹಣ ಬಂದಾಗ ಸ್ನಾನ ಮಾಡಿದಾಗ, ಆಚರಣೆ ಮಾಡಿದಾಗ ಏನು ಫಲನೋ ಅಷ್ಟು ಫಲವನ್ನು ತಾನು ಪಡಿತಾನೆ. ಅಷ್ಟೇ ಅಲ್ಲ, ಷಷ್ಠಿ ದಿವಸ ತಾನು ಒಪ್ಪತ್ತು ಭೋಜನ ಮಾಡಿದರೆ ಸಾಕಂತೆ, ಒಪ್ಪತ್ತು ಭೋಜನ ಅಷ್ಟೇ. ರಾತ್ರಿ ಅವನೇನು ತಗೊಳ್ಳಿಲ್ಲ. ಸಪ್ತಮಿ ದಿವಸ ಈಗ ಅರುಣೋದಯ ಕಾಲದಲ್ಲಿ ಸ್ನಾನ ಮಾಡದ ಅಂತ ಇಟ್ಕೊಳ್ಳಿ. ಏನು ಮಾಡಿದ್ರು ಆ ಕಾಲದಲ್ಲಿ ಒಂದೊಂದಕ್ಕೂ ವಿಶೇಷವಾದ ಫಲಗಳನ್ನು ಹೇಳಿದ್ದಾರೆ ಪುರಾಣಗಳಲ್ಲಿ. ಇಂಥ ಈ ಪವಿತ್ರವಾದ ಈ ಕುಂಭಮೇಳದ ಈ ಪ್ರಸಂಗದಲ್ಲಿ ಆದಷ್ಟು ಜನರು ಎಲ್ಲರೂ ಅಲ್ಲೇ ಹೋಗಿ ಸ್ನಾನ ಮಾಡಿದರೆ ಅದು ಅತ್ಯುತ್ತಮ. ಆದರೆ ತೀರ ಆಗದೇ ಇರೋರು ಅಯ್ಯೋ ನಮಗಾಗಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋ ಹಾಗಿಲ್ಲ. ಈ ಪ್ರಯಾಗ ತೀರ್ಥರಾಜ ಮಹಾತ್ಮೆ ಏನಿದೆ ಇದನ್ನು ಕೇಳಿದರೆ ಅಷ್ಟೇ ಫಲವನ್ನು ಅಶಕ್ತರಾಗಿದ್ದರೂ ದೇವರು ಕೊಟ್ಟೇ ಕೊಡ್ತಾನೆ, ಅಷ್ಟು ಫಲ ಆ ದೇವರೇ ಈ ಪುರಾಣಗಳ ಮುಖಾಂತರ ಇಂಥ ಒಂದು ಸೌಲಭ್ಯವನ್ನು ಕಲ್ಪಿಸಿದ್ದಾನೆ. ಇಂಥ ಈ ಕುಂಭಮೇಳ ಅನ್ನೋದು ನಡೀತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. 6 ವರ್ಷಕ್ಕೆ, 12 ವರ್ಷಕ್ಕೆ ಹೀಗೆ ಪ್ರತಿ ಬಾರಿ ಆ ಕುಂಭಮೇಳಗಳು ನಡೆಯುತ್ತೆ. ಒಂದಕ್ಕೆ ಅರ್ಧ ಕುಂಭ, ಒಂದು ಪೂರ್ಣ ಕುಂಭ, ಮಹಾಕುಂಭ. ನಿಜವಾಗಿ ಎಲ್ಲ ಕುಂಭಗಳು ಅದು ದೊಡ್ಡ ದೊಡ್ಡ ಕುಂಭಗಳೇ. ದೊಡ್ಡ ದೊಡ್ಡ ಕುಂಭದಷ್ಟು ಪುಣ್ಯ ನಮಗೆ ಸಂಪಾದನೆ ಮಾಡಿಕೊಡುತ್ತೆ. ನಮ್ಮ ಯೋಗ್ಯತೆ, ನಮ್ಮ ಮಡಿಕೆ ಎಷ್ಟಿದೆಯೋ ಅಷ್ಟು ನಾವು ತುಂಬಿಸ್ಕೊಂಡು ಬರಬೇಕು. ಈ ಕುಂಭ ಸ್ನಾನ ಏನು ಮಾಡುತ್ತೆ ಅಂದರೆ, ನಮ್ಮ ಮಡಿಕೆ ಏನಿರುತ್ತಲ್ಲ ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಆ ಕುಂಭ ಮೀರಿಸಿ ಇನ್ನೊಂದು ದೊಡ್ಡ ಕುಂಭ ನಮ್ಮ ಕೈಯಲ್ಲಿ ಕೊಟ್ಟು ಇನ್ನೂ ಜಾಸ್ತಿ ಪುಣ್ಯ ತುಂಬಿಸಿ ನಮಗೆ ಕಳಿಸತ್ತೆ. ಅಂಥ ಈ ಪವಿತ್ರವಾದ ಈ ಕುಂಭ ಮೇಳ ಏನು ಘಟನೆ ಆಗಿದೆ, ಇದರಲ್ಲಿ ವಿಶೇಷವಾಗಿ ಯೋಗಿಗಳಿಗೆ ಒಂದು ವಿಶೇಷವಾದ ಪರ್ವಕಾಲ ಅಂತೆ. ಯೋಗಿಗಳು ಅಂದ್ರೇನು? ಬರೀ ಋಷಿ ಮುನಿಗಳಷ್ಟೇ ಅಲ್ಲ, ಯಾರು ಯೋಗ ಉಪಾಯವನ್ನು ಪಡಿಬೇಕು, ಏನಾದರೂ ಮಾಡಿ ನಾನು ಸಾಧನೆ ಮಾಡಬೇಕು ಅಂತ ಇರ್ತಾರೆ, ಅಂಥವರಿಗೆ ಉಪಾಯ ಅಂದರೆ ಇದೊಂದೇ, ಏನೋ ಅಲ್ಲಿ ಹೋಗಿ ಸ್ನಾನ ಮಾಡೋದು, ಸ್ನಾನಕ್ಕೆ ಅಷ್ಟೇ. ಸ್ನಾನಕ್ಕೆ ಇಂಥ ಮಹತ್ವವನ್ನು ಅಲ್ಲಿ ಕೊಟ್ಟಿದ್ದಾರೆ. ಇನ್ನು ಅಲ್ಲಿ ದೇವರ ಪೂಜೆ, ದಾನ, ಮುಂದೆ ಏನೇನು ಕರ್ಮಗಳಿದೆ ಅದನ್ನೆಲ್ಲ ಮಾಡಿದರೆ ಇನ್ನು ಎಷ್ಟು ಫಲ ದೊರಕಲಿಕ್ಕಿಲ್ಲ. ಅದನ್ನು ಕೊನೆಗೆ ಒಂದು ಶ್ಲೋಕವನ್ನು ಗಮನಿಸಿ ಇದನ್ನು ವಿವರಣೆಯನ್ನು ಸಮಾಪ್ತಿ ಮಾಡೋಣ. ಶಶಿಸೂರ್ಯಯುತಂ ದಿವ್ಯಂ ಕುಂಭರಾಶಿಸ್ಥಿತಂ ಶುಭಂ ಯೋಗಿನಾಂ ಸಾಧನಂ ಚೈತತ್ ತಸ್ಮಾತ್ ಕುಂಭ ಇತಿ ಸ್ಮೃತಃ ಅಂತ. ಈ ಕುಂಭರಾಶಿಯಲ್ಲಿ ಚಂದ್ರ ಮತ್ತು ಸೂರ್ಯ ಇದ್ದಾಗ ಅತ್ಯಂತ ಶುಭಗಳಿಗೆ, ಯೋಗಿಗಳಿಗೆ ಇದು ಸಾಧನವಾದ ಕಾಲ. ಆದ್ದರಿಂದ ಕುಂಭ ಕುಂಭ ಅಂತ ಹೀಗೆ ಕುಂ ಭೂಮಿಯಲ್ಲಿ, ಕುಂ ಅಂದರೆ ಭೂಮಿ ಅಂತ ಅರ್ಥ, ಭೂಮಿಯಲ್ಲಿ ಭಾತಿ ಚೆನ್ನಾಗಿ ಹೊಳಿತಾ ಇದೆಯಂತೆ. ಯಾವುದು? ಈ ಕುಂಭದಂತಿರುವಂತಹ ಕ್ಷೇತ್ರ, ಕುಂಭದಷ್ಟು ಮಡಿಕೆಯನ್ನು ಪೂರ್ಣ ತುಂಬಿಸಿ ಪುಣ್ಯವನ್ನು ಹಾಕಿ ನಮಗೆ ಕೊಡುವಂತಹ ಕ್ಷೇತ್ರ ಪ್ರಯಾಗ ಕ್ಷೇತ್ರ ಅಂತ. ಹೀಗೆ ಈ ಕುಂಭಮೇಳವನ್ನು ನಾವು ಅನುಭವಿಸ್ಲಿಕ್ಕಾಗತ್ತೋ ಇಲ್ವೋ ಅಲ್ಲಿ ಹೋಗಿ, ಆದರೆ ಇದರ ಬಗ್ಗೆ ಕೇಳಿದ್ರೆ, ಈ ಜ್ಞಾನ ಗಂಗೆಯಲ್ಲಿ ನಾವು ಮುಳುಗಿದ್ರೆ ವಿಶೇಷವಾಗಿ ಅದರ ಎಲ್ಲ ಫಲವನ್ನು ನಾವು ಪಡಿಬಹುದು. ಶ್ರದ್ಧಾ ಭಕ್ತಿಯನ್ನು ನಾವು ಇದನ್ನು ಪ್ರತಿನಿತ್ಯ, ಅಲ್ಲಿ ಸ್ನಾನ ಮಾಡಲಿಕ್ಕಾಗತ್ತಾ? ಒಂದು ದಿವಸ, 2 ದಿವಸ, 3 ದಿವಸ ಆಗ್ಬೋದು. ಕೆಲವರಿಗೆ ಪೂರ್ಣ ಅಲ್ಲಿ ಇರಬಹುದು, ಕೆಲವರು. ಆದರೆ ಯಾರಿಗೆ ಪೂರ್ಣ ಅಲ್ಲೇ ಇದ್ದು ಮಾಡಲಿಕ್ಕೆ ಸಾಧ್ಯ ಆಗಲ್ವೋ ಅಂಥವರು ಕೂಡ ಪ್ರತಿನಿತ್ಯ ಈ ಪ್ರಯಾಗ ತೀರ್ಥ ಮಾಹಾತ್ಮ್ಯ ಏನಿದೆ ಈ ಮಾಘ ಮಾಸದಲ್ಲಿ, ಅದನ್ನು ಪ್ರತಿ ದಿವಸ ನಾವು ಚಿಂತನೆ ಮಾಡೋದ್ರಿಂದ ಸಂಪೂರ್ಣ ಆ ಕುಂಭ ಫಲವನ್ನು ನಾವು ಪಡಿಬಹುದು ಅಂತ ಹೇಳ್ತಾ, ಇಂಥ ಅಪೂರ್ವವಾದ ಜ್ಞಾನಗಂಗೆಯನ್ನು ಈ jnaanavaahini ಸಂಚಿಕೆಯ ಮುಖಾಂತರ ನೀವೆಲ್ಲ ಕೇಳಿದಿರಿ. ಇದರ ಮುಖಾಂತರ ನೀವೆಲ್ಲ ನಿಮ್ಮ ನಿಮ್ಮ ಕುಂಭಗಳನ್ನು ಪೂರ್ಣ ಪುಣ್ಯದಿಂದ ತುಂಬಿಸಿಕೊಂಡು ಒಳ್ಳೆ ಸದ್ಗತಿಯನ್ನು ಪಡೆಯುವ ಅವಕಾಶ ಸಿಕ್ಕಿದೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.